ಪ್ರಾಮ್ಸಿ ಅಂತಕ್ಕಂಥದ್ದು ಒಂದು ಹೊಸ, ಅಂದರೆ ಭಾಳ ದಿವಸ ಆಯಿತು ಬಂದ ಸಂಸ್ಥೆ, ಲೋಕೋಪಯೋಗಿ ಇಲಾಖೆಯ ಒಳಗಡೆ ಬರುವಂಥದ್ದು. ರಸ್ತೆ ಸುರಕ್ಷತಾ ಕೆಲಸಗಳನ್ನು ತೆಗೆದುಕೊಳ್ತಕ್ಕಂಥ ಜವಾಬ್ದಾರಿ. ಎಲ್ಲೆಲ್ಲಿ ಅಪಘಾತಗಳು ಆಗ್ತವೆ, ಅಲ್ಲಿ ಏನೇನು ಕ್ರಮ, ಮುಂಜಾಗ್ರತೆ ಕ್ರಮ ತಗೋಬೇಕು. ಈಗ ರಸ್ತೆ ಅಗಲ ಮಾಡುವಂಥದ್ದು ಜೊತೆಗೆ ಎಲ್ಲೆಲ್ಲಿ ಸೂಚನೆಗಳನ್ನು ಕೊಡಬೇಕು, ಏನು ಇಲ್ಲಿ ನಿಧಾನವಾಗಿ ಚಲಿಸಿ ಅಥವಾ ಹಂಪ್ಸ್ ಹಾಕುವಂಥದ್ದು, ಸೈನ್ ಬೋರ್ಡ್ಸ್ ಹಾಕುವಂಥದ್ದು, ಈ ರೀತಿ ಮಾರ್ಕಿಂಗ್ ಮಾಡುವಂಥದ್ದು, ಎಲ್ಲ ರೀತಿಯಾದಂಥ ಒಂದು ಜವಾಬ್ದಾರಿ ಹೊತ್ತಿರ್ತಕ್ಕಂಥದ್ದು. ಈ ಒಂದು ಇಲಾಖೆಯ ಮುಖಾಂತರ ಇವತ್ತು ಚಿಂತಾಮಣಿಗೆ ಸುಮಾರು 27.5 ಕೋಟಿ, 27.5 ಕೋಟಿ, ನಾನು 30 ಕೋಟಿ ಅನುದಾನ ಕೇಳಿದ್ದೆ. ಇದು ವಿಶೇಷವಾಗಿ ಮಾನ್ಯ ಮುಖ್ಯಮಂತ್ರಿಗಳ ಮತ್ತು ಲೋಕೋಪಯೋಗಿ ಸಚಿವರ ಸಹಕಾರದಿಂದ ಆಗಿರ್ತಕ್ಕಂಥದ್ದು. ಈ ಒಂದು ಕಾರ್ಯಕ್ರಮದ ಒಂದು ಉದ್ಘಾಟನೆ ಪ್ರಾರಂಭೋತ್ಸವದ ವೇದಿಕೆಯಲ್ಲಿ ಉಪಸ್ಥಿತರಿರ್ತಕ್ಕಂಥ ನಮ್ಮ ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರಾಗಿರ್ತಕ್ಕಂಥ ನಂಜೇಗೌಡ್ರೆ ಹಾಗೂ ಈ ವೇದಿಕೆಯಲ್ಲಿ ಉಪಸ್ಥಿತರಿರುವ ಎಲ್ಲ ಹಿರಿಯ ಮುಖಂಡರೇ, ಎಲ್ಲರ ಹೆಸರು ಹೇಳೋದಿಲ್ಲ, ಹಾಗೂ ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಅವರೇ, AW ಅವರೇ ಮತ್ತು ಈ ಭಾಗದ ನಮ್ಮ ಎಲ್ಲ ಹಿರಿಯ ಮುಖಂಡರೇ ಮತ್ತು ಎಲ್ಲ ಸ್ನೇಹಿತರೇ ಹಾಗೂ ಮಾಧ್ಯಮ ಮಿತ್ರರೇ, ನಾನು ಹೆಚ್ಚು ಮಾತಾಡೋಕ್ಕೆ ಗಂಟ್ಲು ನನಗೆ ಸ್ವಲ್ಪ ಸಮಸ್ಯೆ ಇದೆ. ಮಾಡುವಂಥದ್ದಕ್ಕೆ ಉದ್ದೇಶ, ಇಲ್ಲಿ ಭಾಳಷ್ಟು ಅಪಘಾತಗಳು ಆಗ್ತಾ ಇದ್ದಾವೆ. ಆ ಕಡೆ ಗಡಿಯಿಂದ ಬರ್ತಕ್ಕಂಥ ತಿರುವು ನಿಮಗೆ ಗೊತ್ತಿದೆ. ನಮ್ಮ ಉದಯೋನ್ಮುಖ ಒಬ್ಬ ನಾಯಕನನ್ನು ನಾವು ಕಳ್ಕೊಂಡ್ವಿ, ಸೀಕಲ್ನ ರಾಜ್ಕುಮಾರ್ ಅವ್ರನ್ನ ಕಳ್ಕೊಂಡ್ವಿ. ಆಮೇಲೆ ಗರ್ದಾಸ್ನಹಳ್ಳಿ ಹತ್ರ ಅಲ್ಲಿ ಸುಮಾರು ಅಪಘಾತಗಳಾಗ್ತಾ ಇತ್ತು. ಅಲ್ಲಿ ನಮ್ಮ ನಟರಾಜ್ ಅವರ ತಮ್ಮ ಅಲ್ಲ ಅವರು, ಈ ಥರ ಭಾಳಷ್ಟು ಜನ, ಈಗ ನನಗೆ ಗೊತ್ತಿರ್ತಕ್ಕಂಥವ್ರು ಈ ಥರ ಭಾಳಷ್ಟು ಜನ ಪ್ರಾಣಗಳನ್ನು ಕಳ್ಕೊಂಡ್ವಿ. ಅದಕ್ಕೆ ಈ ಥರ ಎಲ್ಲೆಲ್ಲಿ ಈ ಥರ ಆಗ್ತದೆ, ಎಲ್ಲೆಲ್ಲಿ ಸಾಧ್ಯ ಇದೆ ಅಲ್ಲೆಲ್ಲ ಜೋಡಿ ರಸ್ತೆ ಆಗಬೇಕು. ಇದು ನಾನು ತೆಲಂಗಾಣ ಚುನಾವಣೆ ಸಂದರ್ಭದಲ್ಲಿ ಅಲ್ಲಿ ಪ್ರಚಾರಕ್ಕೆ ಹೋದಂಥ ಸಂದರ್ಭದಲ್ಲಿ ನೋಡಿದೆ ನಾನು. ಸಣ್ಣ ಸಣ್ಣ ಜಾಗಗಳಲ್ಲಿ, ಊರುಗಳಲ್ಲಿ ಜೋಡಿ ರಸ್ತೆಗಳನ್ನು ಮಾಡಿರ್ತಕ್ಕಂಥದ್ದನ್ನು ನೋಡಿದೆ. ನಾವು ಯಾಕೆ ನಮ್ಮ ಭಾಗದಲ್ಲಿ ಮಾಡೋದ್ರ ಜೊತೆಗೆ ಈ ರೀತಿ ಎಲ್ಲಿ ಅಪಘಾತಗಳು ಆಗುವಂಥದ್ದನ್ನು ತಪ್ಪಿಸುವಂಥದ್ದಕ್ಕೆ ಏನು ಕ್ರಮ ತಗೋಬೇಕು ಅಂಥೇಳಿ ಇದು ಸುಮಾರು 1.5 ವರ್ಷದ ಪ್ರಯತ್ನ, 1.5 ವರ್ಷದಿಂದ ನಿರಂತರವಾಗಿ ಪ್ರಯತ್ನ ಮಾಡಿ ಇದಕ್ಕೆ ವಿಶೇಷವಾದಂಥ ಅನುದಾನವನ್ನು ಕೊಟ್ಟಿರುವಂಥದ್ದು. ಇದು ರಾಜ್ಯದಲ್ಲಿ ಎಲ್ಲ ಕಡೆ ಈ ಅನುದಾನ ಕೊಟ್ಟಿಲ್ಲ. ನಾವು ನಿರಂತರವಾದಂಥ ಪ್ರಯತ್ನದ ಫಲವಾಗಿ ಇವತ್ತು ನಮ್ಮ ತಾಲೂಕಿಗೆ ನಾನು 30 ಕೋಟಿಗಳನ್ನು ಕೇಳಿದ್ದೆ, 27.5 ಕೋಟಿ ಮಂಜೂರು ಮಾಡಿದ್ದಾರೆ. ಈಗ ಇದರಲ್ಲಿ ಇಲ್ಲಿ ಏನೀಗ ನಮ್ಮ AW ಅವರು ಹೇಳಿದಾಗೆ ಗಡಿಯಿಂದ 10 ಮೀಟ್ರ್ ಆಗುತ್ತೆ, ನಂತರ ಮುಂದೆ ಬರ್ತಾ ಜೋಡಿ ರಸ್ತೆ ಆಗುತ್ತೆ. ಅಲ್ಲಿ ನ್ಯಾಷನಲ್ ಹೈವೇ CRF ಮುಖಾಂತರ ಮಾಡಿರ್ತಕ್ಕಂಥ ರಸ್ತೆಗೆ ಅದನ್ನು ಅಲ್ಲರಿಗೂ ಜೋಡಣೆ ಮಾಡುವಂಥದ್ದಾಗುತ್ತೆ. ಮುಂದಿನ ದಿನಗಳಲ್ಲಿ ನಾವು ಅಲ್ಲಿ ಕಾಚಹಳ್ಳಿ ಹತ್ರ ಕೂಡ ಅಪಘಾತಗಳಾಗ್ತಾ ಇದ್ದಾವೆ. ಕಾಚಹಳ್ಳಿ ಹತ್ರ ಕೂಡ ನಾವಿದು ಅನುದಾನ ಕಮ್ಮಿ ಆಗಿದ್ದರಿಂದ ನಾವು ಅಲ್ಲಿ ಮಾಡೋಕ್ಕಾಗಲಿಲ್ಲ. ಅಲ್ಲಿ ಮುಂದಿನ ದಿವಸದಲ್ಲಿ ತೊಗೊಳೋಂಥದ್ದಾಗತ್ತೆ. ಕರಿಯಪ್ಪಲ್ಲಿ ಚಿಂತಾಮಣಿ ಮುರುಗಮಲ್ಲ ರೋಡು ಕರಿಯಪ್ಪಲ್ಲಿ ಅಲ್ಲಿ ನಾವು ಎಷ್ಟು ಸಾಧ್ಯ ಆಗುತ್ತೆ ಅಲ್ಲಿ ಜೋಡಿ ರಸ್ತೆ ಮಾಡಲಿಕ್ಕೆ ಸ್ವಲ್ಪ ಮನೆಗಳೆಲ್ಲ ಅಡ್ಡ ಇರೋದ್ರಿಂದ ಅಲ್ಲಿ ನಾವು ಎಷ್ಟು ಕಾನೂನು ಪ್ರಕಾರ ಎಷ್ಟು ವಿಸ್ತೀರ್ಣ ಇದೆ ಅಷ್ಟು ಸಂಪೂರ್ಣವಾದಂಥ ವಿಸ್ತೀರ್ಣವನ್ನು ಮಾಡುವಂಥದ್ದು ಮಾಡ್ತೀವಿ. ಬಾಗೇಪಲ್ಲಿ ರಸ್ತೆ, ಚಿಂತಾಮಣಿಯಿಂದ ಬಾಗೇಪಲ್ಲಿಗೆ ಹೋಗ್ತಕ್ಕಂಥ ರಸ್ತೆ, ವಾಲ್ಮೀಕಿ ಮಹರ್ಷಿ ವೃತ್ತದಿಂದ ರೈಲ್ವೆ ಅಂಡರ್ ಪಾಸ್ವರೆಗೂ ಅದನ್ನು ಜೋಡಿ ರಸ್ತೆ ಮಾಡುವಂಥದ್ದು ಮಾಡ್ತಾಯಿದ್ದೀವಿ. ಸಿದ್ದೇಪಲ್ಲಿ ಕ್ರಾಸ್ ಹತ್ರ ನಾವು ಜೋಡಿ ರಸ್ತೆ ಮಾಡ್ತಾಯಿದ್ದೀವಿ. ಇರಗಂಪಲ್ಲಿ ಹತ್ರ ಸ್ವಲ್ಪ ಮಾಡ್ತಾಯಿದ್ದೀವಿ. ಮತ್ತು ಬಟ್ಲಹಳ್ಳಿ ಹತ್ರ ಅಲ್ಲಿ ನಾವು ಈ ಜೋಡಿ ರಸ್ತೆಯನ್ನು ಮಾಡುವಂಥದ್ದಕ್ಕೆ ಮಾಡ್ತಾಯಿದ್ದೀವಿ. ಒಟ್ಟು ಇವೆಲ್ಲ ಇವತ್ತು ಇದರಲ್ಲಿ ಸೇರಿಸುವಂಥ ಕೆಲಸವನ್ನು ಮಾಡಿದ್ದೀವಿ. ಇದರ ಜೊತೆಯಲ್ಲಿ ಈಗ ಮೊನ್ನೆ ಇನ್ನೊಂದು ಹೆಚ್ಚುವರಿಯಾಗಿ ನನಗೆ 30 ಕೋಟಿಗಳನ್ನು ಕೊಡುವಂಥ ಒಂದು ಕೆಲಸ ಆಗ್ತಾಯಿದೆ. ಅದಕ್ಕೆ ನನಗಾಗಲೇ ಗುರುತಿಸಿದ್ದೀವಿ. ಈಗೇನು ಕೈವಾರದಿಂದ ಈಗ ಮಡಬಳ್ಳಿ ಹತ್ರ ನಾವು ಮೊನ್ನೆ ಒಂದು ಸ್ಕೀಮಲ್ಲಿ ಮಡಬಳ್ಳಿ ಲಿಮಿಟ್ಸಲ್ಲಿ ಒಂದು ಸ್ವಲ್ಪ 5.5 ಮೀಟ್ರ್ ಮಾಡಿದ್ದೀವಿ. ಇದು ಇಲ್ಲಿಂದ ಇದು ಪೂರ್ತಿ ನಮ್ಮ ಗಡಿಯಿಂದ ಪರಶುಚೌಡನಹಳ್ಳಿಯಿಂದ ಜಂಗಮಶಿಗಹಳ್ಳಿವರೆಗೂ MDR ಆಗಿದೆ, ಮೇಜರ್ ಡಿಸ್ಟ್ರಿಕ್ಟ್ ರೋಡ್ ಆಗಿದೆ. ಹಿಂದೆನೇ ಆಗಿತ್ತು, ಕೃಷ್ಣ ಬೈರೇಗೌಡರು ಮಾಡಿಸಿದ್ರು. ನಾನು ಈ ಭಾಗದಲ್ಲಿ ಶಾಸಕನಾದಂಥ ಸಂದರ್ಭದಲ್ಲಿ ಅವಾಗ PWDಲಿ ಹಣ ಕಮ್ಮಿ ಇದೆ ಅಂಥೇಳಿ ನಾನು ಮತ್ತೆ ಅದನ್ನು ಗ್ರಾಮೀಣ ರಸ್ತೆ ಮಾಡಿಸಿದ್ದೆ. ಈಗ ಮತ್ತೆ ಅದು MDR ಆಗಿರೋದ್ರಿಂದ ಈಗ ಇಲ್ಲಿ ಈಗ ಮಡಬಳ್ಳಿ ಊರು ಲಿಮಿಟ್ಸಲ್ಲಿಂದ ಹಿಡಿದು ಇಲ್ಲಿ ಮಾದರಕಲ್ಲವರೆಗೂ ಅದನ್ನು ಮತ್ತೆ ರಸ್ತೆ ಮಾಡೋದಕ್ಕೆ ಈಗ ಅದನ್ನು ಮಾಡಿದ್ದೀವಿ. ಈಗ ಹಿರೇಕಟ್ಗೆನಹಳ್ಳಿ ಊರು ಒಳಗಡೆ ಸ್ವಲ್ಪ ನಾನು ಮೊನ್ನೆ ನಾಯಿಂದ್ರಹಳ್ಳಿ ಕ್ರಾಸಿಂದ ಹಿಡಿದು ಚಿಕ್ಕಟ್ಗೆನಹಳ್ಳಿ ಮುಖಾಂತರ ಈಗ ಹಿರೇಕಟ್ಗೆನಹಳ್ಳಿ ಮತ್ತು ಆ ಕಡೆ ನೆರಣ್ಕಲ್ಲಿಗೆ ಈಗಾಗಲೇ ರಸ್ತೆ ಕಾಮಗಾರಿ ಆಗಿದೆ. ತಮಗೆ ಗೊತ್ತಿದೆ ಯಾವ ರೀತಿ ಗುಣಮಟ್ಟದ ರಸ್ತೆಯನ್ನು ಮಾಡಿದ್ದೀವಿ. ಸುಮಾರು ವರ್ಷಗಳಿಂದ ನೆನೆಗುದಿಗೆ ಬಿದ್ದಿರ್ತಕ್ಕಂಥದ್ದನ್ನು ನಾವು ಮಾಡಿದ್ದೀವಿ. ಈಗ ಅದೇ ರೀತಿ ಇದನ್ನು ನಾವು ತೆಗೆದುಕೊಳ್ಳುವಂಥ ಕೆಲಸ ಮಾಡ್ತಾ ಇದ್ದೀವಿ. ಈಗ ಇಲ್ಲಿ ಈ ರೋಡು ಈಗ ಸೀಕಲ್ ಕ್ರಾಸಲ್ಲೂ ಜಂಕ್ಷನಲ್ಲೂ ಡೆವಲಪ್ಮೆಂಟ್ ಆಗುತ್ತೆ.
ಎಲ್ಲೆಲ್ಲಿ ಈಗ 2-3 ಕಡೆ ಬಸ್ ನಿಲ್ದಾಣ ಮಾಡುವಂಥದ್ದಕ್ಕೆ, ಬಸ್ ನಿಲ್ದಾಣ ಮಾಡೋದಿಲ್ಲ ಸದ್ಯಕ್ಕೆ, ಅದಕ್ಕೆ ಬಸ್ ಬೇ ಅಂತ ಮಾಡ್ತೀವಿ. ಬಸ್ ಬೇ ಅಂದರೆ ಬಸ್ ಒಂದು ಸೈಡಿಗೆ ಬಂದು ನಿಲ್ಲುವಂಥದ್ದಕ್ಕೆ ಎರಡು ಕಡೆನೂ ಮಾಡುವಂಥದ್ದು ಇದರಲ್ಲಿ ಡಿಸೈನ್ ಮಾಡಿಸಿದ್ದೀವಿ. ಇದನ್ನು ದೊಡ್ಡದಾಗಿ ಫ್ಲೆಕ್ಸ್ ಮಾಡಿ ಹಾಕಕ್ಕೆ ಹೇಳಿದ್ದೀನಿ ಸರ್ಕಲಲ್ಲಿ. ಇದನ್ನು ದೊಡ್ಡದಾಗಿ ಫ್ಲೆಕ್ಸ್ ಮಾಡಿ ಏನು ಕಾಮಗಾರಿ ಆಗುತ್ತೆ, ಎರಡು ಕಡೆನೂ ಡ್ರೈನ್ ಬರ್ತದೆ, ಫುಟ್ಪಾತ್ ಬರ್ತದೆ, ಇವೆಲ್ಲ ಕಾಮಗಾರಿಗಳು ಆಗ್ತವೆ. ಅವಾಗ ಏನಾಗುತ್ತೆ, ವಾಹನಗಳು ಹೆಚ್ಚು ಇಲ್ಲಿ ಜನಕ್ಕೆ ತೊಂದರೆ ಆಗದ ರೀತಿಯಲ್ಲಿ ಸುಲಲಿತವಾಗಿ ಓಡಾಟ ಆಗುವಂಥದ್ದು ಆಗುತ್ತೆ. ಅದರಿಂದ ನಾವು ಮುಂಜಾಗ್ರತಾ ಕ್ರಮಗಳನ್ನು ತೆಗೆದುಕೊಳ್ತಾ ಇದ್ದೀವಿ. ಈಗಾಗಲೇ PWD ಒಂದು ಇಲಾಖೆಯಿಂದನೇ ಸುಮಾರು ನಾವು ಒಂದು 100 ಕೋಟಿ 150 ಕೋಟಿಯಷ್ಟು ನಾವು ಈಗ ಕಾಮಗಾರಿಗಳು ಈಗಾಗಲೇ ಪ್ರಾರಂಭ ಆಗಿರ್ತಕ್ಕ ನೋಡಿ. ಈಗ ಹಿಂದೆ ಸುಮಾರು 9 ಕಾಮಗಾರಿಗಳು 20 ಕೋಟಿದು ಸರ್ಕಾರ ಬಂದ ಮೇಲೆ ಲ್ಯಾಪ್ಸ್ ಆಗೋಗಿತ್ತು, ಕ್ಯಾನ್ಸಲ್ ಮಾಡಿದರು. ಮತ್ತೆ ಅದಕ್ಕೆ ನಾವು ಮಂಜೂರಾತಿ ಕೊಡಿಸಿ ಏನೋ cmy road ಬಟ್ಲಹಳ್ಳಿಗೆ, ಇದು ನಮ್ಮ ಚಿಂತಾಮಣಿ ಮುರುಗಮಲ್ಲ ಯನಮಲಪಾಡಿ ರೋಡ್ ಒಂದು, ಮತ್ತು ಬಟ್ಲಹಳ್ಳಿ ಕ್ರಾಸಿಂದ ಅಂಕಲ್ ಮಡುಗುವರೆಗೂ ರೋಡ್ ಅದೊಂದು 10 ಕೋಟಿದು, ಇವೆಲ್ಲ ಮಾಡಿಸುವಂಥದ್ದು ಮಾಡಿದ್ದೀವಿ. ಮತ್ತು ಮುರುಗಮಲ್ಲ ಅಲ್ಲಿ ಒಂದಷ್ಟು ರಸ್ತೆಗಳೆಲ್ಲ ಲ್ಯಾಪ್ಸ್ ಆಯಿತು, ಎಲ್ಲ ವಿಡ್ರಾ ಆಯಿತು ನಮ್ಮ ಸರ್ಕಾರ ಬಂದ ಮೇಲೆ. ಅವನ್ನೆಲ್ಲ ಮತ್ತೆ ಮರುಮಂಜೂರು ಮಾಡಿಸುವಂಥ ಕೆಲಸ ಮಾಡಿ ಅದೇ ಸುಮಾರು ಮತ್ತೆ ಇನ್ನೊಂದು 20 ಕೋಟಿ 5 ವರ್ಕ್ಗಳನ್ನು ನಾವು ಮತ್ತೆ ಮಂಜೂರು ಮಾಡಿಸುವಂಥದ್ದು ಮಾಡಿದ್ವಿ. ಮತ್ತು SHDPಯಲ್ಲಿ 25 ಕೋಟಿ ವರ್ಕು, ಈಗ ಚೇಳೂರು ರೋಡು ಈಗಾಗಲೇ ಕಾಮಗಾರಿ ನೋಡ್ತಾ ಇದ್ದೀರಾ. ಈಗಾಗಲೇ ಬಾಗೇಪಲ್ಲಿ ರೋಡು 7 ಮೀಟ್ರ್ ರೋಡ್ ಆಗಿದೆ. ಬಾಗೇಪಲ್ಲಿದು ನಮ್ಮ ಗಡಿಯವರೆಗೂ ಒಳ್ಳೆ ಗುಣಮಟ್ಟದ ರಸ್ತೆ ಮಾಡಿಸಿದ್ದೀವಿ. ಅದೊಂದು 15 ಕೋಟಿ, ಅದು ಚೇಳೂರು ರೋಡ್ದು 10 ಕೋಟಿ. ಈಗಾಗಲೇ ಮರ ಗಿಡ ತೆಗೆಯೋದು ಸ್ವಲ್ಪ ವಿಳಂಬ ಆಯಿತು, ಅದನ್ನು ತೆಗೆಸಿ ಈಗ ಕಾಮಗಾರಿ ಪ್ರಗತಿಯಲ್ಲಿದೆ. ಇದು ಬಿಟ್ಟು ಈಗ ಹೊಸದಾಗಿ ಈಗ 30 ಕೋಟಿ SHDPಗೆ ವಿಶೇಷವಾದಂಥ ಅನುದಾನ ಕೊಟ್ಟಿದ್ದಾರೆ. ಅದಕ್ಕೆ ನಾವು ಅಲ್ಲಿ ನಮ್ಮ ಸುಜ್ನಹಳ್ಳಿ ರಸ್ತೆ, ಕೋಟಗಲ್ಲಿಂದ ಸುಜ್ನಹಳ್ಳಿಯಿಂದ ದೊಡ್ಡಹಳ್ಳಿಗೆ ಹೋಗುವಂಥ ರಸ್ತೆ, ಅದನ್ನು ನಾವು ಸೇರಿಸಿದ್ದೀವಿ. ಅದು ಕೂಡ ಸುಮಾರು 5.5 ಮೀಟ್ರ್ ಆಗುತ್ತೆ ರಸ್ತೆ, ಅದನ್ನು ಮಾಡುವಂಥದ್ದು ಮಾಡ್ತಾ ಇದ್ದೀವಿ. ಈ ಥರ ಇನ್ನೂ ಕೆಲವು ರಸ್ತೆಗಳೆಲ್ಲ ತೆಗೆದುಕೊಂಡಿದ್ದೀವಿ ನಾವು. ಈಗ ಅದೆಲ್ಲ ಮಾಹಿತಿ ನಾನು ಹೇಳ್ತೀನಿ. ಈಗ 27.5 ಕೋಟಿ ಪ್ರಾಂಸಿಯಲ್ಲಿ ಆಗ್ತಕ್ಕಂಥದ್ದು. ಇನ್ನು ನಾವು ITI college 5.5 ಕೋಟಿ ಕಾಮಗಾರಿ ಆಗ್ತಾಯಿದೆ. ಈಗ ಇಲಾಖೆ ನಮ್ಮ ಸ್ಟೇಡಿಯಂಗೆ ನಮ್ಮ ಇಲಾಖೆ ಮುಖಾಂತರ ನಮ್ಮ ಪರೀಕ್ಷಾ ಪ್ರಾಧಿಕಾರದಿಂದ ನಾವು ಚಿಂತಾಮಣಿಯ ಝಾನ್ಸಿ ರಾಣಿ ಲಕ್ಷ್ಮೀಬಾಯಿ ಕ್ರೀಡಾಂಗಣಕ್ಕೆ 9 ಕೋಟಿ ಕೊಡಿಸಿದ್ದೀನಿ. ಮತ್ತು ನಮ್ಮ PWD office ಎದುರುಗಡೆ ಅಲ್ಲಿ ಕ್ರಿಕೆಟ್ ಗ್ರೌಂಡ್ ಮಾಡುವಂಥದ್ದಕ್ಕೆ ಸುಮಾರು 7 ಕೋಟಿ ಕೊಡಿಸಿದ್ದೀನಿ. ಅದು ಕೂಡ ಟೆಂಡರ್ ಕರೆದ್ರೆ ಇನ್ನೂ ಇಲ್ವಾ, ಸೋಮವಾರ ಟೆಂಡರ್ ಕರೆಯುವಂಥ ಪ್ರಕ್ರಿಯೆ ಆಗುತ್ತೆ. ಆಮೇಲೆ ಹೊಸದಾಗಿ ನಮ್ಮದು ಪ್ರವಾಸಿ ಮಂದಿರ ಈಗ ಕಾಮಗಾರಿ ಶುರುವಾಗಬೇಕೀಗ, ಅದು ಟೆಂಡರ್ ಎಲ್ಲ ಪೂರ್ಣ ಆಗಿದೆ. ನಮ್ಮ ಇಂಜಿನಿಯರಿಂಗ್ ಕಾಲೇಜ್ ಪಕ್ಕದಲ್ಲಿ ಅಲ್ಲಿ ಸುಮಾರು 2 ಎಕರೆ, 2.5 ಎಕರೆ, 2 ಎಕರೆ ಜಾಗ ಕೊಡಿಸಿದ್ದೀನಿ ಹೊಸದಾಗಿ. ಅಲ್ಲಿ 10 ಕೋಟಿಯಲ್ಲಿ ನಾವು ಹೊಸ ಪ್ರವಾಸಿ ಮಂದಿರ ಚಿಕ್ಕಬಳ್ಳಾಪುರದಲ್ಲಿ ಭಾಳ ದೊಡ್ಡದಿದೆ, ನಾವು ಅಷ್ಟು ದೊಡ್ಡದ ಅವಶ್ಯಕತೆ ಇಲ್ಲ ಅಂತ ಹೇಳಿ, ಬಟ್ ಬೇರೆ ಯಾವುದೇ ತಾಲೂಕಿನಲ್ಲಿ ಇರದರ ರೀತಿಯಲ್ಲಿ ಒಂದು ವಿನ್ಯಾಸ ಮಾಡಿಸಿದ್ದೀವಿ. ಅಲ್ಲಿ ಹೊಸ ಪ್ರವಾಸಿ ಮಂದಿರ ಮಾಡಬೇಕು ಅಂತಕ್ಕಂಥದ್ದು, ಅದು ಕೆಲಸ ಶುರುವಾಗ್ತಾ ಇದೆ. ಮತ್ತು ಈಗ ಗ್ರಂಥಾಲಯಕ್ಕೆ ಚಿಂತಾಮಣಿಯಲ್ಲಿ ಗ್ರಂಥಾಲಯ ನಮ್ಮ ತಂದೆಯವರು ಮಾಡಿಸಿದ್ರು. ಹಿಂದೆ ನಿಮಗೆ ಬಹುಶಃ ಹಳಬರಿಗೆ ಗೊತ್ತಿದೆ, ಕೋಲಾರ ಜಿಲ್ಲೆ ಇದ್ದಾಗ ಜಿಲ್ಲಾ ಗ್ರಂಥಾಲಯ ಚಿಂತಾಮಣಿಯಲ್ಲಿತ್ತು. ನಂತರ ನಾವು ಅಧಿಕಾರ ಕಳ್ಕೊಂಡ್ಮೇಲೆ ಅದನ್ನು ಕೋಲಾರಿಗೆ ಮತ್ತೆ ವಾಪಸ್ ತೊಗೊಂಡ್ಬಿಟ್ರು. ಅದು ಯಾರ ಅಧಿಕಾರದಲ್ಲಿ ಅನ್ನೋದು ನಿಮ್ಗೆ ಗೊತ್ತಿದೆ, ನಾವು ಇಲ್ಲದೇ ಸಂದರ್ಭದಲ್ಲಿ. ಆದರೆ ಅಲ್ಲಿ ನಮ್ಮ ತಂದೆಯವರು ಮತ್ತೆ ಹೊಸ ಕಟ್ಟಡವನ್ನು ಕಟ್ಟಿಸಿದ್ರು. ಸುಮಾರು ದಿವಸಗಳಿಂದ ನಾನು ಅದಕ್ಕೇನಾದರೂ ಒಂದು ಹೆಚ್ಚು ಮಾಡಬೇಕು, ಒಳ್ಳೆಯ ಒಂದು ಆಧುನಿಕ ವ್ಯವಸ್ಥೆ, ಏನು ಡಿಜಿಟಲ್ ಲೈಬ್ರರಿ ಮಾಡಬೇಕು, ಇತರೆ ವ್ಯವಸ್ಥೆಗಳನ್ನು ಮಾಡಬೇಕು ಅಂತಕ್ಕಂಥದ್ದನ್ನು ನಾವು ಮಾಡಬೇಕು ಅಂಥೇಳಿ ಸುಮಾರು 5 ಕೋಟಿ ಚಿಲ್ಲರೆಗೆ ನಾನು ಅಂದಾಜು ಮಾಡಿಸಿದೆ. ಈಗ ಮೊದಲನೇ ಹಂತದಲ್ಲಿ 3 ಕೋಟಿಗಳನ್ನು ಮೊನ್ನೆ ಲೋಕೋಪಯೋಗಿ ಸಚಿವರು ನನಗೆ ಕೊಡುವಂಥ ಕೆಲಸವನ್ನು ಮಾಡಿದ್ದಾರೆ. ಅದು ಈಗ ಎಸ್ಟಿಮೇಟ್ ಆಗ್ತಾ ಇದೆ, ಅದು ಟೆಂಡರ್ ಆಗುತ್ತೆ. ಇವೆಲ್ಲ ಸೇರಿದ್ರೆ ಬರೀ ಲೋಕೋಪಯೋಗಿ ಇಲಾಖೆ ಮುಖಾಂತರನೇ, ಇಲಾಖೆ ಮತ್ತು ನಮ್ಮ ಇಲಾಖೆದು ಸ್ವಲ್ಪ ಅನುದಾನ ಸೇರಿ, ಅವ್ರು ಇದ್ರಲ್ಲಿ ಸೇರಿಸಬಾರ್ದಾಗಿದ್ದಿತ್ತು. ನಾನು ಕೊಟ್ಟರೆ ಅನುದಾನ ನಿಮ್ಮ ಲೋಕೋಪಯೋಗಿ ಇಲಾಖೆ ಅಲ್ಲ, ಇದು ನಮ್ಮ ಇಲಾಖೆದದು, ಅದನ್ನು ಸೇರಿಸ್ಕೊಂಬಿಟ್ಟವ್ರು ಇದ್ರಲ್ಲಿ ಅವ್ರ ಲೆಕ್ಕದಲ್ಲಿ 16.25 ಕೋಟಿ. ಅದರಿಂದ ಒಟ್ಟು 157 ಕೋಟಿ ಬರೀ ಲೋಕೋಪಯೋಗಿ ಇಲಾಖೆ. ಗ್ರಾಮೀಣಾಭಿವೃದ್ಧಿ ಇಲಾಖೆಯಲ್ಲೂ ಕೂಡ ನಾವು.